ನಿವೇಶನ ರಹಿತರಿಂದ ಗುಡಿಸಲು ನಿರ್ಮಾಣ, ಇಲಾಖೆಯ ವತಿಯಿಂದ ತೆರವು. ತಾಲೂಕಿನ ಸಮೀಪದ ಮುತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೇ ನಂಬರ್ 68ರಲ್ಲಿ ಸ್ಥಳೀಯ ನಿವೇಶನ ರಹಿತರು ಗುಡಿಸಲು ನಿರ್ಮಿಸಲು ಮುಂದಾಗಿದ್ದು, ಕಂದಾಯ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ತೆರವುಗೊಳಿಸಲು ಹರಸಾಹಸ ಮಾಡುವ ಪರಿಸ್ಥಿತಿ ನಿರ್ಮಾಣವಾಯಿತು. ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿ ಕುಮಾರ್, ಮಧು, ಗ್ರಾಮ ಪಂಚಾಯಿತಿ ಸದಸ್ಯ ನರಸಿಂಹಮೂರ್ತಿ, ಮುಖಂಡರಾದ ಬಸವರಾಜ್, ನಟೇಶ್, ಕುಮಾರ್, ಮಹೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ಜಾಗ ಇಲ್ಲ, ಬಾಡಿಗೆ ಮನೇಲಿ ಇರೋದು. ಬಾಡಿಗೆ ಮನೇಲಿ ಅವ್ರು ಒಂಚೂರು ಸೈಡ್ ತಗೊಂಡು ಮನೆಗಿನ ಕಟ್ಕೊಳಕಂಟ ಒಂಚೂರ ಇರ್ತಾರೆ. ಇದ್ದು ಒಂಚೂರು ಎಲ್ಲಾರು ಅವ್ರು ಅಂತ ಆಗಕಂಟ ಒಂಚೂರ. ಇನ್ನು ಜಾಗ ಇಲ್ವಲ್ಲ, ಏನ್ ಮಾಡೋದು? ಎಲ್ಲಿ ಯಾರ ಮನೆಗೆ ಹೋಗೋದು, ಯಾರು ಕೊಟ್ಬಿಟ್ಟದು, ಯಾರು ಕೊಟ್ಬಿಟ್ಟಿದ್ದಾರೆ? ಎಂತಪ್ಪ ಹಿಂಗೆ ಮಾಡ್ಬಿಟ್ರೆ, ಎಲ್ಲ ಧಿಕ್ಕರ್ಸ್ಬಿಟ್ರೆ ಎಲ್ಲಿ ಹೋದಾರಪ್ಪ ಅಂತ ಏನದ ಇಲ್ಲಿ? ಒಂದಿಷ್ಟೆಲ್ಲ ಜಾಗ ಬೇಡ ಇರಕ್ಕೆ. ಅದೇ ಇನ್ನು ಕೇಳ್ಕೊಳ್ಳೋದು ಇನ್ನೇನು ಇಲ್ಲಪ್ಪ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.